ಅಂಬಾದಾಸ್ ಕೋನೆಯವರು ಮತ್ತು ಎಲ್ಲಾ ಗೆಳೆಯರಿಗೆ ಧನ್ಯವಾದ. ದಯವಿಟ್ಟು ಎಲ್ಲರೂ ಊಟ ಮಾಡ್ಬೇಕು. ಹೇಳಿದಣ ಊಟ ಪದೇ ಪದೇ ಅದೇ ಹೇಳ್ತೀನಿ, ಎಲ್ಲರೂ ಊಟ. ಜಯ ಬಸವರಾಜ ಭಕ್ತ ಜೋರಾದ ಚಪ್ಪಾಳೆ ಆಡಿಯನ್ಸ್.
ಸರ್, ಮುಂದೆ ಹಾಗೆ.
ಓಕೆ, ಧನ್ಯವಾದಗಳು. ಈಗ ಎಲ್ಲರೂ ಪಾದಾರ್ಪಣೆ ಮಾಡ್ತಾರೆ. ಸರ್ವರಕ್ಷ ಈ ಒಂದು ಗ್ರ್ಯಾಂಡ್ ಓಪನಿಂಗ್ ಆಯಿತು. ಪೂಜ್ಯರ ತಪ್ಪನ್ನು ನಮ್ಮ ಗಂಡು ಮಕ್ಕಳು ಏನು ಒಂದು ಬಿತ್ತು ಒಂದಿತ್ತು. ಇದೀಗ ಗೌರವದ ಸತ್ಕಾರ ಮಾಡ್ತಾರೆ ಗುರುಗಳಿಗೆ. ಜೋರಾದ ಚಪ್ಪಾಳೆ ತಗೊಳ್ಳ. ಅಕ್ಕ ಬರಿ. ಜಯ ಬಸವರಾಜ ಭಕ್ತ ಜನ ಸುರಭೋಜ, ಜಯತು ಮಹಾಕಾರಣಿಕ ಪರಶಿವನ ಗಣತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯ. ಅಧ್ಯಕ್ಷರಿಗೆ ಸನ್ಮಾನ ಆಯಿತು ಚಂದ್ರಶೇಖರ್ ಮುದಾಳೆ ಅವರಿಗೆ. ಅವರಿಗೆ ಜೋರಾದ ಚಪ್ಪಾಳೆ. ಸೋಮನಾಥ್ ಪಾಟೀಲ್ ಜಿ ಅವರಿಗೆ ಬರಬೇಕು, ಜಿಲ್ಲಾಧ್ಯಕ್ಷರು. ಅಮೃತ ಚಿಂಕೋಡಿ ಅವರಿಗೆ ಬರಬೇಕು. ಅಣ್ಣ ಬರ್ರಿ. ಈಗ ನೀವು ಗೌರವ ಸತ್ಕಾರ ಆಗ್ತಾ ಇದ್ದಾರೆ. ಅವರು ನೇರವಾಗಿ ವೇದಿಕೆಗೆ ಆಗಮನ ಆಗ್ತಾ ಇದೆ. ಈಗ ಈ ದಂಪತಿಗಳಿಗೆ ಪ್ರೀತಿಯಿಂದ ಪೂಜ್ಯ ಗುರುಗಳು ಈಗ ವೇದಿಕೆಗೆ.
ಇನ್ಶೂರೆನ್ಸ್ ಮಾಡಿದ ತಕ್ಷಣ ಒಂದು ತಿಂಗಳಲ್ಲಿ ಅದಕ್ಕೆ ದುಡ್ಡು ಸಿಕ್ತು. ಮತ್ತೆ ಅವನ ಕಿಚನ್ ಸ್ಟಾರ್ಟ್ ಆಯ್ತು, ಬೇಕರಿ ಸ್ಟಾರ್ಟ್ ಆಯ್ತು, ಅವನ ಮನೆತನ ನಡೆಯಕ್ಕಾಯ್ತು, ಮತ್ತೆ ಸಾಲ ಮಾಡ್ಕೊಳ್ಳಕಂತ ಪರಿಸ್ಥಿತಿ ಬರಲಿಲ್ಲ. So insurance is very important in life. ಇವತ್ತು ನೀವು ಬ್ಯಾಂಕ್ ಲೋನ್ ತಗೊಳಕ್ಕಾಗ್ಲಿ, ನಿಮ್ಮ ಸೋಷಿಯಲ್ ಸೆಕ್ಯೂರಿಟಿಗಾಗ್ಲಿ, ನಿಮ್ಮ ಮಕ್ಕಳ ಸೆಕ್ಯೂರಿಟಿಗಾಗ್ಲಿ, insurance is a very important part of life.
ಎಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಇಲ್ಲೆಲ್ಲ ಭಾಳ ಚಲೋ ಚಲೋ ಮಾತಾಡ್ಯಾರ. ಇಲ್ಲಿ ನಿಮ್ಮ ತಾಳ್ಮೆ ಪರೀಕ್ಷೆ ಮಾಡೋದಿಲ್ಲ. ಚಿದ್ರಿಯವರು ಭಾಳ ಒಳ್ಳೆ ಕೆಲಸವನ್ನ ಬೀದರ್ ಜನತೆ ಹಿತಕ್ಕಾಗಿ ಇದು ಮಾಡಿದ್ದಾರೆ. ಇದು ಎಲ್ಲ ಯಶಸ್ವಿ ಆಗಲಂತ ನಾ ಶುಭ ಹಾರೈಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಅಪ್ಪ ತಂದೆ ಎರಡು.
ಭಾಲ್ಕಿ ಅಪ್ಪರು ಬಂದು ಆಶೀರ್ವಾದ ಮಾಡಿ ಹಾಗೂ ನಮ್ಮ ನೆಚ್ಚಿನ ಶಾಸಕರಾದಂಥ ಡಾಕ್ಟರ್ ಶೈಲೇಂದ್ರ ಬಲ್ದಾಳೆ ಅವರು ಹಾಗೂ ಸೂರ್ಯಕಾಂತ್ ನಾಗಮಾರಪಳ್ಳಿ ಅವರು ಹಾಗೂ ಹೇಮಂತ್ ಕುಮಾರ್ ಅವರು ಈ ಮತ್ತು ರಾಜಶೇಖರ್ ಅವರ ಎಲ್ಲ ಅವರ ಟೀಮಿನ ಎಲ್ಲ ಮುಖಂಡರುಗಳು ಸೇರಿ ನಮ್ಮ ಬೀದರ್ ಜಿಲ್ಲೆಗೆ ಒಂದು ಇನ್ಶೂರೆನ್ಸ್ ಕಂಪನಿಯನ್ನ ಓಪನ್ ಮಾಡೋದು ಇದೇನು ಸಣ್ಣ ಮಾತಲ್ಲ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಈಗಾಗಲೇ ಒಂದು ವೈಬ್ ಅಂತ ಹೋಟೆಲ್ ತೆರೆದಿದ್ದಾರೆ. ಈಗ ಬೀದರ್ದಲ್ಲಿ ಯಾರಾದ್ರೂ ದೊಡ್ಡ ದೊಡ್ಡ ಲೀಡರ್ಸ್ಗಳು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಬಂದ್ರೆ, "ಏ, ಇಲ್ಲಿ ಎಲ್ಲಿ ಬೇಕ್ರಿ, ಬೀದರ್ಕ್ ಆಗಲ್ಲ, ನಾವು ಹೈದರಾಬಾದ್ ಹೋಗಿ ಹಾಲ್ಟ್ ಮಾಡ್ತೀವಿ ಅಥವಾ ಹೈದರಾಬಾದ್ ಹಾಲ್ಟ್ ಮಾಡಿ ಬೆಳಗ್ಗೆ ಬೀದರ್ಗೆ ಬರ್ತೀವಿ" ಅಂತಕ್ಕಂಥ ಒಂದು ಮಾತು ಇತ್ತು. ಈಗ ಯಾವುದೇ ಕಾರ್ಯಕ್ರಮ ಆದ್ರೆ ಬಿ ಬಂದು ಹಾಲ್ಟ್ ಇಲ್ಲೇ ಮಾಡ್ತಾ ಇದ್ದಾರೆ. ಅವಾಗ ಹೇಳಿದ್ರು, ಇಂಥ ದೊಡ್ಡ ಹೋಟೆಲ್ ಬೀದರ್ದಾಗ ಏನ್ ನಡೀತಿದ್ರಿ ಅಂತ. ಅಂದ್ರೆ ಬೀದರ್ದಲ್ಲಿ ಒಂದು ಇಂಥದ್ದು ಏನಾದ್ರೂ ಒಂದು ಸಂಸ್ಥೆ ತೆಗಿಬೇಕಾದ್ರೂ ಕೂಡ ಬಹಳ ರಿಸ್ಕ್ ಇರ್ತದ. ಆ ರಿಸ್ಕ್ ನಂತ ಎರಡನೇ ರಿಸ್ಕ್ ಅನ್ನ ರಾಜಶೇಖರ್ ಪಾಟೀಲ್ ಮತ್ತು ಅವರು, ಸಾರಿ, ರಾಜಶೇಖರ್ ಅವರು, ಚಿದ್ರಿ ಅವರು ಮತ್ತು ಅವ್ರ ಟೀಮಿನವರು ಎಲ್ಲ ತಗೊಂಡಿದ್ರಿ. ಇವತ್ತು ನಿಮ್ಮೆಲ್ಲರಿಗೆ ಇಲ್ಲಿ ಸೇರಿದಂತ ಅಣ್ಣ ತಮ್ಮಂದರು, ಇಲ್ಲೆಲ್ಲ ನಿಮ್ಮ ಗುರು ಹಿರಿಯರು, ನಿಮ್ಮ ಮಿತ್ರರು, ಇವತ್ತ ನಮ್ಮ ಬೀದರ್ದಲ್ಲಿ ಒಂದು ಇನ್ಶೂರೆನ್ಸ್ ಕಂಪನಿಗೆ ನಿಮ್ಗೆಲ್ಲರಿಗೆ ಆಶೀರ್ವಾದ ಮಾಡಿ ಈ ನಾಡಿನ, ಈ ಬೀದರ್ ಜಿಲ್ಲೆಯ ಜನರಿಗೆ ಎಲ್ಲರಿಗೆ ಸಹಾಯ ಮಾಡ್ತಕ್ಕಂಥ ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದ್ರಿ. ಆ ದೇವರು ನಿಮ್ಗೆ ಸದಾ ನಿಮ್ ಬೆನ್ನಿಗಿರ್ತಾನ, ಗುರುಗಳ ಆಶೀರ್ವಾದ ಕೂಡ ನಿಮ್ ಬೆನ್ನಿಗಿರ್ತದ. ನಾವೆಲ್ಲರೂ ಕಲ್ತು ಆ ಕಂಪನಿಯನ್ನು ಒಳ್ಳೆ ರೀತಿ ಬೆಳೆಸೋಣ. ಕಂಪನಿಯಿಂದ ತಾವೆಲ್ಲರೂ ಈ ಸಮಾಜಕ್ಕೆ ಮತ್ತೆ ಆಶೀರ್ವಾದ ನಿಮ್ದು ಇರ್ಲಿ, ಅವ್ರಿಗೆ ಇನ್ಶೂರೆನ್ಸ್ ಕಂಪನಿ ಸಹಾಯ ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೆ ಅಭಿನಂದಿಸಿ, ನಿಮ್ಮೆಲ್ಲರಿಗೆ ಮತ್ತೊಂದು ಸಲ ಅಭಿನಂದನೆ ಮಾಡಿಸಿ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಸನ್ಮಾನ ಮಾಡೋ ದಯವಿಟ್ಟು ವೇದಿಕೆ ಬರಬೇಕು. ಈಗ ಚಂದ್ರಶೇಖರ್ ಮುನ್ನಾಳವರು, ತಾಲೂಕು ಅಧ್ಯಕ್ಷರು, ಸರ್ಕಾರ ಸಂಘ ಭಾಲ್ಕಿ ಅವರು, ಇಡೀ ಟೀಮ್.